ಎಲ್ಲೇ ಎಲ್ಲ ನಿನ್ ಸೊಸೆ ಕಾಣ್ತೇನೆ ಇಲ್ಲ, ಎಲ್ಲೋದ್ಲ ಕಣಪ್ಪ? ಲಕ್ಷ್ಮಿ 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 ಎಲ್ಲಿದ್ದಳು? ಒಳಗೂ ಇಲ್ವಲ್ಲ? ಸಾಕಾದಂಗೆ ಆಯ್ತು ಕತ್ತು ಹೋಗುವ ಅಂತ ಬರೋದಕ್ಕೆ. ಒಂಚೂರು ಕಾಪಿನಾರು ಕಾಯಿಸ್ಕೊಳ್ಳಿ ಅಂದ್ರೆ ಅದು ಎಲ್ಲೋಗಿದ್ದಾಳು ಕಾಣಲ್ಲ ಅಂತ. ಎಲ್ಲೋಗಿದ್ದಾಳ? ಹಿತ್ಲಲ್ಲಿ ನೋಡಿದ್ರೆ ಅಲ್ಲೂ ಇಲ್ಲ, ಅದು ಎಲ್ಲೋಗಿದ್ದಾಳ ಕಣಪ್ಪ? ಇದೇ ನಿಂಗೆ ಮಂದಿರ್ಗೆ ಹೆಂಗೆ ಯಾರ ಮನೆನಾರು ಪಾಠ ಆಗ್ಬಿಟ್ಟಿದ್ದಾಳೆ ಹೆಂಗೆ ನಿನ್ ಸೊಸೆ? ಹುಸಿ ನೋಡ್ಕವ ಅಕ್ಕ. ಏ ಸುಮ್ಮನಿರು, ಯಾರ ಬಗ್ಗೆ ಮಾತಾಡಿಯಕ್ಕ ಪಾಪ ಹೆಣ್ಣು ಒಳ್ಳೇದು ಸುಮ್ ಕುತ್ಕಕ್ಕ, ಹಂಗೆಲ್ಲ ಮಾತಾಬೇಡ. ಏನೇ ಸಾದ್ರವ ಸೊಸೆಗೆ ಹೊಸಿ ಸುಮಾರ ಕೊಡ್ಬೇಕು ಗೊತ್ತಾ? ಅತಿಯಾಗಿ ತಲೆ ಮೇಲೆ ಕುಣ್ಸ್ಕೊಳಕ್ ಹೋದ್ರೆ ತಲೆ ಮೇಲಿಂದ ಹುಚ್ಚೋಯ್ತಾರೆ. ಅಯ್ಯೋ ಅಂತೇಳಲಕ್ಕ ಸುಮ್ಕಿರಕ್ಕ ನಮ್ಮ ಲಕ್ಷ್ಮಿ ಭಾಳ ಒಳ್ಳೆಯವಳು ಕಣ. ಓಹೋ, ಎಲ್ಲಿ ಹೋಗಿದವ ಅತ್ತೆ? ಅದು ಏನದು ಇತ್ಲು ಮುತ್ಲಲ್ಲಿ ಎಲ್ಲ ಹುಡುಕಿವಿ, ಎಲ್ಲೂ ಇತ್ತಿಲ್ಲ, ಎಲ್ಲಿ ಹೋಗಿದೆ ಅದು ಅತ್ತೆ? ಮುದ್ ಲಕ್ಷ್ಮಿ ನೋಡ್ಕೊ ಬರೋದಂತ ಹೋಗಿದೆ. ಮುದ್ ಲಕ್ಷ್ಮಿ ಏನ್ ಮಾಡಕ್ಕೆ ಮಾಡಕ್ಕೆ ಕೆಲ್ಸ ನಿಂಗೆ? ಯಾಕೆ ನೋಡಕ್ ಹೋಗಿದೆ ಗುರ್ಸಟ್ಟಿ ಅವಳನ್ನ? ಅಯ್ಯೋ ಪಾಪ ಅತ್ತೆ, ಅನ್ಬೇಡಿ ಸುಮ್ಕಿರತ್ತೆ. ಸುಮ್ಕಿರ್ ಮಗ, ನಿಂಗೆ ಗೊತ್ತಾಗಕ್ಕಿಲ್ಲ. ಅವಳನ್ನ ಅಯ್ಯ ಅಂದಷ್ಟು ನಮಗೆ ಕರ್ಮಕತೆ. ಎಷ್ಟು ಸತಿ ಹೇಳಿದೆ ಅವಳಿಗೆ, ಹಾಂ ಒಳ್ಳೆ ರೀತಿಲಿ ಹೋಗ್ಬೇಕು ಅಂತ ಅಷ್ಟು ಬಗ್ಗೆ ಅಂತ ಹೇಳಿದ್ರು ಪೆತ್ ಪೆದ್ದಂಗೆ ಕರ್ಕೊಂಡು ನನ್ನ ಮಾನ ಮರೋದೇನ ಊರಲ್ಲಿ ಹೆಂಗಾರ ಹಾಕಿದ್ಲು ಅವಳನ್ನ. ಅಯ್ಯೋ ಅಂದ್ರೆ ಆರು ತಿಂಗಳು ಆಯ್ಸು ನಮಗೆ ಕಮ್ಮಿ ಆಗೋದು. ಮನೇಲಿ ಇಲ್ವಂತಲ್ಲ ಎಲ್ಲಿದ್ದಾಳು? ಅದೇ ಪಟೇಲಪ್ಪನ ತೋಟದಲ್ಲಿ ಒಂದು ಎಕರೆ ಬೋಗೆಕ ಮಾಡಿಸ್ಕೊಂಡು ಜಮೀನ ಅಲ್ಲೇ ಒಂದು ಗುಡ್ಲು ಕಟ್ಕೊಂಡು ಅವ್ರೆ ಕನ ಕನತೆ. ಓಹೋ, ಒಂದು ಬೋಸ್ಲಿ ಸುಮ್ಕಿರು, ಅವ್ನು ಬೋಸ್ತಾಗದೆ ಗೊತ್ತಾಗದ ಕತೆ. ಅಚ್ಚುಕಟ್ಟಾಗಿರತಕ್ಕ ಮದುವೆ ಮಾಡೋದು ಅಂದ್ಬಿಟ್ಟು ಅಷ್ಟು ಆಸೆಯಿಂದ ಇದ್ನಲ್ಲ, ನನ್ನ ಮಾತ ಕೇಳ್ದಾನೆ ಇವಳು. ಮದುವೆಕ್ಕಿಂತ ಮುಂಚೆ ಬಸರಾಗಿ ಇವತ್ತು ನನ್ನ ತಲೆಯ ಎತ್ತದಂಗೆ ಮಾಡ್ಬಿಟ್ಲು. ಅವ್ನು ಬೋಸ್ಲಿ ಸುಮ್ಕಿರು, ಎತ್ತೋರ್ಸಪ್ಪ ಅಷ್ಟು ಒಳ್ಳೇದಲ್ಲ ಕಣ. ಯಾಕೆ ಇರೋನು, ಯಾಕೆ ಎದ್ರಕೊ ಹೋಗಿದಾನು? ತಂಗಿ ತಂದ್ಬಿಟ್ಬಿಟ್ಟು ಆಡ್ಬಾರ್ದು ಅವತಾರ ಆಡು ಅಂತ ಇದ್ ಬಿಟ್ಬಿಟ್ಟು ಅವ್ನು ಅಲ್ಲಿಗೆ ಹೋಗಿದ್ದಾನೆ. ಚೆನ್ನಾಗಿ ಬುದ್ಧಿ ಕಲ್ತಾನೆ. ಇವತ್ತೇ ಅವ್ರ ಬಗ್ಗೆ ತಪ್ಪು ತಿಳ್ಕೊಬೇಡಿ ಕಣತೆ. ಪಾಪ ಅಣ್ಣ ಏನು ಮಾಡೋದು, ಅಣ್ಣನೇ ಹೇಳ್ತಂತೆ ಕಳಿಸ್ಬಿಡೋರು ಗಂಡ ಮನೆಗೆ ಅಂದ್ಬಿಟ್ಟು. ಅತ್ತೆ ಅವರ ಅದೇ ಅವ್ರ ಒಮ್ಮೆ ಇಲ್ಲ ಇಲ್ಲ ನೀವು ಹೋದ್ರು ನೀವೇ ಕಡ್ದೋಗಿ ಮನೆ ಹಚ್ಕೆ ನನ್ನ ಮಗಳನ್ನ ಕಳ್ಸಕ್ಕಿಲ್ಲ ಅಂತಂತಂತೆ. ಇವರು ಯಾಕೋ ವಾತಾವರಣ ಸರಿ ಇಲ್ಲ ಅಂದ್ಬಿಟ್ಟು ಅಜ್ಜ ಅವರ ಹೋಗೋಗಿ ಭಾಳ ಇದು ಮಾಡ್ತಿದ್ದಾನಂತೆ ಕಣತೆ. ಗೊತ್ತು ಅಜ್ಜ ಅವ್ರನ್ನೇ ಅದಕ್ಕೆ ಮಗ ಆರು ಏಳು ತಿಂಗಳ ಗಂಡ ಊರಲ್ಲಿಲ್ಲ, ಅವಳು ಮೂರು ತಿಂಗಳು ಬಸರಾಗವಳೆ ಇನ್ಯಾರಿಗಾಗಿದ್ದಾಳು ನನಗೆ ಗೊತ್ತು. ನೋಡ್ಕೊ, ಇದು ಒಂದಲ್ಲ ಒಂದ್ ದಿವಸ ಅದು ಯಾವ್ಯಾವ ಥರ ಆಯ್ತದೆ ಅಂತ ಅವ್ರು ಅವ್ನಿಗೂ ಕುಣ್ಸ್ಕೊಂಡು ಹೇಳಿವಿ. ಅದು ಏನು ಮಾಡೋದ್ಲ ಕಣೆ, ಅವಳು ಸರಿಯಾಗಿರೋ ಎಲ್ಲ ಸರಿಯಾಗಿರೋದು, ಅವಳು ಸರಿ ಇಲ್ಲ ಕಣ್ ಮಗ ಅವಳು, ನೀನೇನಾರ ಅನ್ಕೋ. ಯಾಕೆ ಹೋಗಿದೆ ನೀನು? ಇವತ್ತೆ ನನಗೆ ಹೊಟ್ಟೆ ಉರ್ದುತ್ತು, ನಾನು ಅವಮ್ಮ ಶಿವಮ್ಮಂಗಂತೂ ಮತ್ತು ನಿನ್ನ ಆದ್ನಿ ಅಲ್ಲಿ ಮನೆ ಕಟ್ಕೊಂಡು ಗುಡ್ಸ್ಲು ಕಟ್ಕೊಂಡು ಅವ್ರೆ ಕಣವ ಅಂತ ಅದಕ್ಕೆ ಹೋಗಿದೆ ಕಣತೆ. ಕಳಿಸ್ಕೊಡಿ ಅಂದ್ಬಿಟ್ಟು ಕೇಳೋದ ಅಂತ ಹೋದೆ. ಇಲ್ಲ ಇಲ್ಲ ನಾವು ಕಳ್ಸಕ್ಕಿಲ್ಲ ಕಣವ ಅಂತ ಹಂಗಂತು. ಏನು ಮಾಡಕ್ಕೆ ಇಲ್ಲಿ ಏನು ಮಾಡಕ್ಕೆ ಸುಮ್ಕಿರು ಇರ್ಲಂತ ಅಲ್ಲಿ. ಪಾಪ ಕಣತೆ, ನೋಡಿದ್ರೆ ಅಯ್ಯೋ ಅನ್ನಿಸ್ತದೆ. ನಾವಿಲ್ಲಿ ಇಷ್ಟು ಅಚ್ಚುಕಟ್ಟಾಗಿರೋದು, ಪಾಪ ಅವಳು ಕಾಡಲ್ಲಿ ಹಂಗಿದ್ದಾಳತೆ. ಬಸ್ ಸುಮ್ಕಿರು, ಅವ್ನು ಬಸ್ತಾಗಲೇ ಗೊತ್ತಾಗತ್ತಂತೆ ಗುರ್ಸಟ್ಟಿಗೆ. ಎಷ್ಟು ಹೇಳ್ದೆ ನಾನು, ನಾನು ಹೇಳ್ದೆ ನಾನು ಮಾತು ಕೇಳ್ದಾನೆ ಬಿಟ್ಟು ಅವ್ನ ಜೊತೆಗೆ ಓಡೋಗ್ಬಿಟ್ಟು ಅನ್ಬೋಸ್ಬೇಕು ಮಾಡಿದ ತಪ್ಪಿಗೆ ಅನ್ಬೋಸ್ದಾಗಲೇ ಗೊತ್ತಾಗೋದು ಸುಮ್ಕಿರು. ಅಯ್ಯೋ ಅಂದ್ರೆ ಆರು ತಿಂಗಳು ಆಯ್ಸ್ ಕಮ್ಮಿ ಆಯ್ತು ನಮಗೆ. ಅಯ್ಯೋ ಸುಮ್ಮನೆ ನಿಮಗತ್ತಾಗೆ ನೀನು ಆಟ ಮಾಡ್ಬೇಡ ಮಗ. ಯಾರು ಹೇಳಿದ್ರು ಅಷ್ಟೇ ಕಣಕ. ಅಲ್ಲ ಕಣಕ, ಯಾವ ಥರ ಮೋಸ ಮಾಡ್ಲಕ್ಕ ಪೆದ್ದಿ ಪೆದ್ದಿ ಅನ್ಕೊಂಡು ಈಚೆ ಕಡ್ಡಿ ತೆಗ್ದು ಆಚೆ ಕಡ್ಡಿ ಮುಡ್ಸ್ತಿದ್ದಿಲ್ಲ. ಅಯ್ಯೋ ನನ್ನ ಮಗಳನ್ನ ಒಳ್ಳೆ ಕಡೆಗೆ ಮದುವೆ ಮಾಡ್ಬೇಕು ಅಂದ್ಬಿಟ್ಟು ನಾನು ಆ ನಾನು ಎಲ್ಲ ಕಡೆಗೂ ಗಂಡಿದ್ರೆ ಹೇಳಿ ಗಂಡಿದ್ರೆ ಹೇಳಿ ಅಂತ ನಾನು ಅಷ್ಟೊಂದು ಆಸೆ ಮಾಡ್ತಿದ್ರೆ ಇವತ್ತು ನನಗೆ ಮಾನ ಮರುದಿ ಕಳ್ಸ್ಬಿಟ್ಟು ಓದ್ಲಲ್ಲ ಇವಳು. ಆ ಯಾರು ಮಾನ ಕಳಿಬೇಕು ಅನ್ಕಂದಕ? ಯಾರಿಗೋಸ್ಕರ ನನ್ನ ನಾನು ಯಾರಿಗೋಸ್ಕರ ಸಂಪಾದನೆ ಮಾಡಕ್ಕೆ ಬಟ್ಟಾಡ್ತಿದ್ದು? ಹಾಂ, ಪೆದ್ ಗಂಡ ಪೆದ್ ಮಗನ ಕಟ್ಕೊಂಡು ನನ್ನ ಮಗಳು ಚೆನ್ನಾಗಿರ್ಲಿ, ಎಲ್ಲಾರೇ ಅಚ್ಚುಕಟ್ಟಾಗಿರತ್ತಕ್ಕ ಮದುವೆ ಮಾಡೋದಂತ ನನಗೆ ಆಸೆ ಇತ್ತಿಲ್ವಾ?
ಓ ಬಂದಿದಾಗ ಮೊದಲೇ ಕೇಳಕ್ಕೆ ಬಂದಾಗ ಮಾಡ, ನಂಗೆ ಇಷ್ಟ ಆಗಿರಲಿ, ನಂಗೆ ಇಷ್ಟ ಇಲ್ಲ ಅಂದಮೇಲೆ ಅವಳು ಯಾಕಾದ್ಲು ನಮ್ಮ ಅವ್ವನ ಇಷ್ಟಪಡ್ತಾ ಕಾಯ್ತೀನಿ ಅನ್ಕೊಂಡು ಇರ್ಬೇಕಾಗಿತ್ತು ಅವಳು. ಅದು ಬಿಟ್ಟು ನಾವು ಪೆದ್ದಿ ಪೆದ್ದಿ ಅನ್ಕೊಂಡು ನಾವು ಅವಳಿಗೆ ಒಗ್ರ ಕೊಟ್ಕೊಂಡು ಹೋಗಿದ್ಕೆ ಇವತ್ತು ನಮ್ಮ ಮನೆಯ ಮುಳುಗಿಸ್ಬಿಟ್ಲಲ್ಲ ಇವಳು. ಸರಿಯಾ ಇವಳು? ಜನಗಳು ಅಷ್ಟು ಗೌರವ ಕೊಡ್ತಿದಾರು, ಈಗ ಹೆಂಗೆ ನೋಡ್ತಾರೆ ಗೊತ್ತಾ? ಆ ಮನ ಮರೋದಿ ಕಳ್ಕೊಂಡು ಆ ನೋವು ಅನ್ಭವಿಸ್ತಾರೆ ಗೊತ್ತಾಗೋದು. ಸುಮ್ ಕುತ್ಕೋ, ನಳ್ಳಂತೆ ನಳ್ಳಿ ಸಾಯಿಲಂತೆ ನಮಗೇನು ಅವಕ ಅಯ್ಯೋ ಒಂದಷ್ಟು ಆರು ತಿಂಗಳು ಆಯ್ಸ್ ಕಮ್ಮಿ ಆಯ್ತು ನಮಗೆ. ಸುಮ್ಕೆ ಸುಮ್ಕೆ ಅನ್ಭವಿಸ್ಲಂತೆ ಬೇವರ್ಸಿ ಮುಂಡೆವು. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ತಿಳುವಳಿಕೆ. ಅವಳು ದಡ್ಡಿ ಅದ ತಾನೆ, ದಡ್ಡಿ ನಾವು ಹೇಳ್ನಾರು ಕೇಳ್ಬೇಕು ತಾನೆ. ಯಾವ ಕರ್ಕ ಬರೋದು ಬೇಡ ನಮ್ಮ ಮನೆಗೆ. ಅವಳು ನಮ್ಮ ಮನೆ ಒಳಗೆ ಕಾಲು ಮಡಗೋರು ಮಾತ್ರ, ನಾನು ಮಾತ್ರ ಇರಕ್ಕಿಲ್ಲ ಕಣಕ, ಅವಳೇ ಇರಲಿ. ಲಕ್ಷ್ಮಿ ನೀನು ಯಾಕೆ ಹೋಗಿದೆ ನೀನು, ಯಾಕೆ ಹೋಗಿದೆ ನೀನು, ಹೇಳಿ ಕೇಳಿ ಹೋದ ನೀನು, ಯಾಕೆ ಹೋಗಿದೆ ನೀನು? ಅವು ಬ್ಯಾಡ ಅಂದ್ರೆ ಬಿಟ್ಟಾಕ್ಬೇಕು ನೀನು, ಸುಮ್ಮನಿರ್ಬೇಕು. ಯಾಕೆ ಹೋಗಿದೆ ನೀನು? ನೀನು ಇನ್ನೊಂದ್ಸತಿ ಹೋಗಿದ್ದಿ ನೀನು ಹುಷಾರು. ಅವಳನ್ನ ಅವ್ನು ಬೋಸ್ಲಿ ಸುಮ್ಕಿರು ಅಲ್ತವೆಲ್ಲ ಕಾಡು ಕಾಡೊಳಗೆ ಹೋಗ್ಬೇಕು ಅವಳು, ಆಗ್ಲೇ ಗೊತ್ತಾಗೋದು. ಹಾಂ ಅಯ್ಯೋ ಅತ್ತೆ ಸುಮ್ಕಿರತೆ ಆಯಿತು. ಅಯ್ಯೋ ಸತ್ತಾಗ ಸೇರ್ಸ್ಕೊಳ್ರತೆ, ನೋಡಿದ್ರು ಅಟ್ಟುರಿತದೆ. ಹಂಗುವೆ ನಾನು ಕೇಳ್ಕೊಂಡೆ, ಇಲ್ಲ ಇಲ್ಲ ನಾ ಬರೋಕಿಲ್ಲ ಅಂತದೆ, ನೀವಾರ ಕರೆದ್ರು ಬರ್ಬೋದು ಕಣತೆ, ನಡೀರತೆ ಹೋಗಿ ಕರ್ಕ ಬರತ್ತ ಪಾಪ. ಅವ್ರು ಅಲ್ತಾವ್ ನಳ್ಕೊಂಡಿದ್ದಾಗ ನಮ್ಗೆ ಹೆಂಗತೆ ಅನ್ಸೋದು ಚಂದ್ವತೆ. ಬೇಡ ಕಣೋಗ, ಯಾವುದೇ ಕಾರಣಕ್ಕೂ ಬೇಡ, ನಾನಂತೂ ಮನೆಯೊಳಗೆ ಸೇರ್ಸ್ಕೊಳಕಿಲ್ಲ. ನನಗೆ ಹೇಳಕ್ಕೆ ಬರಬೇಡಿ ನೀವು. ಏನಕ್ಕ ನೀನಾದ್ರೂ ಅಷ್ಟೇ ಅವಳಾದ್ರೂ ಅಷ್ಟೇ, ಬೇಡ ಅನ್ಬೋಸ್ಲಿ. ಹೋಗೋರಲ್ವಾ, ಕಷ್ಟ ಸುಖ ಅನ್ಬೋಸ್ದಾಗಲೇ ಗೊತ್ತಾಗೋದು. ಸುಮ್ಮನಿರು ನೀನು, ತಲೆಗೆಡ್ಸ್ಕೊಬೇಡ ನೀನು ಯಾವ್ದಕ್ಕೂ. ಸರಿ ಬಿಡಿಯತ್ತೆ, ಇಷ್ಟೆಲ್ಲ ಹೇಳಿದ್ಮೇಲೆ ಇನ್ಯಾಕೆ ನಾನೇ ತಲೆಗೆಡ್ಸ್ಕೊಳ್ಳನೆ. ನಾನೇನು ನನ್ನ ಆದ್ನಿ ಪಾಪ ಅಲ್ಲಿ ವಾಲ್ತಾವೆಲ್ಲ ಕಷ್ಟಪಡ್ತಾಳಲ್ಲ ಅಂದ್ಬಿಡ್ತಾನೆ ಹೋಗಿದ್ದು. ನೋಡಿದ್ರು ಅಟ್ಟೂರಿಕಿಲ್ಲ ತುಂಬುದ್ ಬಸ್ರಿ ಬೇರೆ ಉರುಕ್ತು ದೊಂಕ್ತು ಯಾರತೆ ಬಣೆ ಹೇಳ್ತಿರಲ್ಲ ನೀವು. ಬೋಸ್ಲಿ ಮಾಡಿದುಣ್ಣ ಮಾರಯ್ಯ ಅಂತ ಅವಳೆ ಯಾಕೆ ಓಡೋಗಿದ್ಲು ಅನ್ಕೊಟೆ. ಅವ್ನು ಬೋಸ್ಲಿ ಸುಮ್ಕಿರೀಗ ಬುಟಾಕ ಅವಳ ಮನೆ, ಅವಳು ಸುದ್ದಿ ಎತ್ಬೇಡ ಇಲ್ಲಿ ಮನೆ ಒಳಗೆ. ಅವ್ನು ಬೋಸ್ದಾಗಲೇ ಗೊತ್ತಾಗುತ್ತೆ ಕಣ. ಸಾಕ್ತನಾಕು ಕರ್ಕೊಂಡೋಗಿರೋ ಕಾರಣ ಸಾಕಕ್ಕೆ. ಅವ್ನು ಬೋಸ್ಲಿ ಸುಮ್ಕಿರು, ಓಡಿಸ್ದೇಳು ತಂಗಿಯ ಓಡ್ಸಕ್ಕಾಕಿಲ್ವಾ? ಆಡ್ಬಾರ್ದು ಅವತಾರ ಆಡ್ಕೊಂಡು ಮನೆ ಒಳಗೆ ಅವನು ಅವನು ಬಿಟ್ಟು ಇವ್ನ್ಯಾಕೆ ಮನೆ ಬಿಟ್ಟೋದ ಕರ್ದೋಗಮ್ಮಿ ಅಂತ ನಾನು ಹಂಗನ್ನಕಾಯ್ತಿತ್ತಿಲ್ವಾ? ಅನ್ನಕಾಯ್ತಿತ್ತಿಲ್ವ ಹೇಳು? ಅವ್ನು ಬೋಸ್ಲಿ ಸುಮ್ಕಿರು, ಅವ್ನು ಬೋಸ್ದಾಗಲೇ ಗೊತ್ತಾಗೋದು ಕಣ. ಯಾಕೆ ಜಾಸ್ತಿ ಮಾತಾಡೋದು? ಸರಿ ಬಿಡತ್ತೆ ಆಯ್ತು, ಹೋಗು ಕಾಪಿ ಕಾಯ್ಸ್ಕೊಬರೋಗು ಸುಮ್ನಿರ್ನೆ ಮಗ. ಆಯ್ತು ಬೇಜಾರು ಮಾಡ್ಕೊಬೇಡ, ಸುಮ್ಕಿರ್ನೆ ತಗೆ ಬುಟಾಕ್ನೆ. ಅವಳು ಬರೋದು ಬೇಡ ತಾನೆ, ಬುಡ್ನೆ ನೀನು. ಕಣಕ ನನಗೆ ಎಷ್ಟಕ್ಕ ಬೇಜಾರಾಕಿಲ್ಲ, ನನಗೆ ಎಷ್ಟು ಬೇಜಾರಾಕಿಲ್ಲ. ನನ್ನ ಮಾನ ಮರುವುದಿರ ತೆಗೆದ್ಬಿಟ್ಲಲ್ಲ ಇವಳು. ಮಾನ ಮರುವದಿ ಬೀದಿಲಿ ನಿಂತ್ಕೊಂಡು ಹರಾಜಾಕ್ಬಿಟ್ಟು ಇವತ್ತು ತಿರ್ಗಾ ಅವಳು ಮನೆ ಒಳಗೆ ಏನಂತ ಸೇರ್ಸ್ಕೊಳ್ಳೋದು ನಾನು. ಅವಳಂತ ನನ್ನ ಮಗಳು ಅಂತ ನಂಗೆ ಬೇಡ ಕಣಕ. ಅವಳು ಯಾವತ್ತು ಕಾಲೆತ್ತಿ ಕಡದ್ಲು ಅವತ್ತೇ ಸತ್ತೋದ್ಲು ಅನ್ಕೊಂಡೆ ನಾನು. ಸಾಕ್ತನಾಕು ಕರ್ಕೊಂಡೋಗಿರೋ ಕಾರಣ ಸಾಕಕ್ಕೆ ಸಾಕ್ಲಾಕು, ಸಾಕಾಕ್ದರೆ ಒಳೆಯೋ ಬಾವೆ ಬಿದ್ದಿ ಸಾಯ್ಲಿ, ನನಗೇನು ಆಯ್ತು ಸುಮ್ಕಿರಿಗ, ನೀನು ಬೇಜಾರು ಮಾಡ್ಕೊಬೇಡ ಸುಮ್ಕಿನೇ, ಆಯ್ತು ಸುಮ್ಮನಿರ್ನೆ. ನಾವು ಕಷ್ಟಪಟ್ಟು ಸಾಕು ಸಲ್ಬೋದು ಯಾಕೆ ಮಕ್ಕಳನ್ನ ನಾವು ಹೇಳ್ದ ಕೇಳ್ಕೊಂಡು ನಾವು ತೋರಿಸ್ದಾಗ ಮದುವೆ ಅಲ್ಲಿ ಅಚ್ಚುಕಟ್ಟಾಗಿರ್ಲಿ ಅಂತ ತಾನೆ. ನಮ್ಗೆ ಗೊತ್ತಿಲ್ವಾ ಎಂತ ಮದುವೆ ಮಾಡ್ಬೇಕು ಬಿಡ್ಬೇಕು ಅಂದ್ಬಿಟ್ಟು ಇವತ್ತು ಓಡೋದಳು ನಾನು ಯಾಕೆ ಕರ್ಕೊಬಂದು ಸೇರ್ಸ್ಕೊಳ್ಳೋಣ ಮನೆ ಒಳಗೆ ಇರ್ಲಾಕು, ಕಷ್ಟ ಸುಖ ಅನ್ಬೋಸ್ಕೊಂಡು ಗಂಡ ಮನೆ ಆಟ ಚಲುವಾಗ ಬದುಕ್ಲಿ, ತೋರಿಸ್ಲಿ ಅವನು ಬದುಕಿ. ಹಾಂ ಅವ್ನು ಹೆಂಗೆ ಅವ್ನ ಪೀಳನ ಏನು ಗೊತ್ತಾ, ಇವಳನ್ನ ಮುದ್ಲಕ್ಷ್ಮಿ ಹಾಸ್ಕೊಂಡೋದ್ರೆ ಆಮೇಲಿಂದ ದಮ್ಮಯ್ಯ ದತ್ತ ಅನ್ಕೊಂಡು ಸೇರ್ಸ್ಕೊತಾರೆ ಅಂದ್ಬಿಟ್ಟು ಪ್ಲಾನ್ ಮಾಡಿರೋದ್ಕಂಡು ಸುಮ್ ಕೂತ್ಕೊಂಡು ನಿಂಗೆ ಗೊತ್ತಿಲ್ಲ. ಅದು ಪೀಳನೆ ನಂಗೇನು ಅರ್ಥ ಆಯ್ಕಿಲ್ಲ ಅನ್ಕೊಬೇಡ. ಹೆಂಗಾರ ಮಾಡಿ ಸೇರ್ಕ ಸೇರ್ಸ್ಕೊಬೋದು ಅಂತ ಅವನು ಮಗನವೇ ಭಾಳ ತಲೆ ಓಡ್ಸೋರು ಅವರು ಗೊತ್ತಾ. ಹಿಂಗೆ ಹೊಲ್ತಕ್ಕೆ ಹೋಗಿ ಸೇರ್ಕೊಂಡ್ರೆ ನಿನ್ನ ಕರ್ಕ ಒಯ್ಕ ಕರ್ಕೊಂಡು ಹೋಗಕ್ಕೆ ಮಾಡ್ತಾರೆ, ಬಂದು ಹಿಂಸೆ ಮಾಡ್ಕೊಂಡು ಕರ್ಕ ಹೋಯ್ತಾರಕಲ್ಲ. ಆಗೋಗಿ ಮೆತ್ತ ಸೇರ್ಕೊಬಿಟ್ಟು ನೀನು ಮನೆ ಹಳಿ ಮೈನಾಗಿ ದುಡ್ಡು ಕಾಸು ಹೊಡ್ಕೊ ಚೆಂದಾಗಿ ಹೇಳ್ತಾವು ಅಂತ ಹೇಳ್ಕೊಟ್ಟಿರ್ತಾಳೆ ಅವ್ರು ಮುಂಡೆ. ಅವಳೇನು ಸಾಮಾನ್ಯದ ಮುಂಡೆ ನಮ್ಮದಕ್ಕೆ ಅವ್ನು ಬೋಸ್ಲಿ ಸುಮ್ಕಿರು, ಅದಕ್ಕೆ ನಾನ್ಯಾಕೆ ಹೋಗನೆ, ನಾನ್ಯಾಕೆ ಕರೆಯಕ್ಕೆ ದಮ್ಮಯ್ಯ ಬಪ್ಪ ನೀನು ನೀನು ಬರೋದಾಯ್ತು ಅಂತ. ಅವ್ನು ಬರೋದು ಬೇಡ, ಅವಳು ಬರೋದು ಬೇಡ.
ಮಗಳಿಲ್ಲ ಸತ್ಯ ಹೋಗಳೆ ಅಂತ ಅನ್ಕೋತೀನಿ ನಾನು. ಆಯ್ತು ಸುಮ್ಕಿರವ, ಆಯ್ತು ಸುಮ್ಮನೆ ತೆಗೆ, ಬೇಜಾರು ಮಾಡ್ಕೋಬೇಡ. ಇನ್ನೇನು ಮಾಡಿ, ನಿಮ್ಮ ಮನ್ಸು ಇಷ್ಟೊಂದು ಕಠಿಣ ಆಯ್ತು ಅಂತ ನಾನು ಅನ್ಕೊಂಡಿದ್ದಿಲ್ಲ. ಮಾಡಿದ್ದು ನಮ್ಮ ಮರೆಯ ಅಂತ ಅನ್ಬೋಸ್ದಾಗ್ಲೇ ಗೊತ್ತಾಗ. ಸುಮ್ಕಿರು, ಅನ್ಬೋಸ್ಲಿ. ಅವ್ನ ಮಾತು ನಾನು ಕೇಳಬೇಕಾಗಿತ್ತು ಅಂತ ಅವಳು ಮನ್ಸಲ್ಲಿ ಬರ್ಬೇಕು ಕನಕ, ಅನ್ಬೋಸ್ಬೇಕು ಅವಳು. ಈಗ ಸುಮ್ಕಿರ್ನೆ ಬಸ್ರಿ ಹೆಂಗ್ಸು ಸಾಪದು ಹಾಕ್ಬೇಡ ಮಗ. ಆಳ್ ಬಿದ್ದಿ ತೊಡ್ದೋಲಾಕ್ನೆ ತೊಡ್ದೋಲಾಕ್ನೆ ನನ್ಗೇನು ಹಂಗನ್ಬೇಡ ಸುಮ್ಕಿರ್ ಮಗ. ಏಯ್, ಇದೇನು ಹಿಂಗೆ ಮಾತಾಡಿಯ ಕಾಣ ನೀನು? ಹೇಳ್ತೀಯಲ್ಲಕ್ಕ ನೀನು, ಆ ಪೆದ್ಗಣ್ಣನ್ ಕಟ್ಕೊಂಡು ಎಲ್ಲರೂ ಕುಟ್ಟು ಹೊಡ್ದಾಕೊಂಡು ಮಕ್ಕಳು ಸಾಕ್ಬೇಕು ಅಂದ್ಬಿಟ್ಟು ಸಾಕುನಲ್ಲ. ಇವತ್ತು ನಾನು ಕೀರ್ತಿ ಕೊಟ್ಲ ಅವಳು. ಆ ಕುಂಟಪಿಲ್ಲಿ ಆಡ್ಕೊಂಡು ಗೋಲಿಗೆ ಅಜ್ಗಾಡ್ಕೊಂಡಿದ್ದವಳು ಸಣ್ಣ ಮಗಿನಾಗ ಆಡ್ತಾಳ ಅಂತ ನಾವು ಬೀದಿಗೆ ಬಿಟ್ಟಿದ್ಕೆ ಇವತ್ತು ನಮ್ಮ ಮಾನ ಮರುವುದೆಲ್ಲ ಕಳ್ಳಲ್ಲ. ನಾನು ಯಾರಿಗೆ ಅಂತ ಹೇಳೋಣ ಹೇಳು? ಈ ನನ್ನ ಮಗ ಅವಳು ಪೆದ್ದಿ, ಅವಳು ನೀನು ಕರ್ಕೊಂಡು ಹೋಗ್ಬೇಕು. ನಮ್ಮ ಅತ್ತೆಗೆ ಕೇಳಿದ್ರೆ ಮದುವೆಗೆ ಬಂದೇ ಕೇಳೋಣ ನೀನು ಅನ್ಸತೀನಿ. ಏನಾಯ್ತು ತಕ ಬಂದು ಕೇಳೋಣಕ? ಬಂದು ಕೇಳಬೇಕಾಗಿತ್ತು ಅಂತವನಾಗಿದ್ರೆ, ಅತ್ತೆ ಮದುವೆ ಮಾಡ್ಕೊಡತ್ತೆ, ತಪ್ಪಾಯ್ತು ಕಣತ್ತೆ, ನಾನು ಮದುವೆ ಆಯ್ತು, ನನಗೆ ಇಷ್ಟ ಆಗ್ಬಿಟ್ಟದೆ, ನಾನು ಮಾಡ್ಕೊಡ್ತೀನಿ ಅಂತ ಬಂದು ಮನೆ ಪಕ್ಕ ಕೂತ್ಕೊಂಡು ನಾನು ಮಾಡ್ಕೊಡಕ್ಕಿಲ್ಲ ಅಂತಿದ್ನ. ಕರ್ಕೊಂಡು ಹೋಗ್ಬೇಕಾಗಿತ್ತು ಅವನು. ಜನ್ಮಕ್ಕೆ ಬೆಂಕಿ ಕ ಹೊಸರಾದ್ಮೇಲೆ ನಾವೇ ಹೋಗಿ ಕೇಳ್ಕೊಂಡ್ವಲ್ಲ ಮದುವೆ ಮಾಡ್ಕೊಳ್ಳಿ ಅಂದ್ಬಿಟ್ಟು. ಹಾಂ, ಹಾಗೆ ಮಾಡ್ಕೋಬೇಕಾಗಿತ್ತು ಅವನು. ಅಂದ್ಬಿಟ್ಟು ಆರ್ಸ್ಕೊಂಡು ಹೋಗ್ಬೇಕು ಅನ್ನೋದೇನಿತ್ತು? ನಾಲ್ಕು ಜನ ಮೆಚ್ಚಂಗೆ ನಾಲ್ಕು ಜನ ಮುಂದ್ಗಡೆ ನಾನು ತಾಲಿ ಕಟ್ಸ್ತಿದ್ದಿಲ್ಲ ದೇವಸ್ಥಾನದಲ್ಲೇ. ಆಗೆಷ್ಟು ಮಾನ ಮರೋದು ಉಳ್ಕೊತಿತ್ತು ನಂದು. ಇವತ್ತು ಎಂತೆರುವೆ ಹೆಂಗೆ ಹೆಂಗೆ ಮಾತಾಡ್ತಾರೆ ಗೊತ್ತಾ? ಅವ್ನು ಯಾಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು ನನ್ನ ಮಗಳನ್ನ ಅಂತ? ಕರ್ಕೊಂಡು ಹೋದನು ಅನ್ಬೋಸ್ತಾನೆ ಸುಮ್ಕಿರು, ತಲೆ ಯಾಕೆ ಕೆಡ್ಸ್ಕೊಳ್ಳೋದು ನಾವು? ಬೇಡವೇ ಬೇಡಕತ್ತ ಅವಳು ನನಗೆ. ಅಯ್ಯೋ ಆಯ್ತು ಸುಮ್ಕಿರ್ ನಿಮಗೆ, ಆಯ್ತು ಸುಮ್ಕಿರತ್ತಾಗಿ. ಇಷ್ಟ ಇದ್ರೆ ಕರ್ಕಬ, ಕಷ್ಟ ಆದ್ರೆ ಬಿಡು ಬಿಡು. ನೀನು ಮನ್ಸಿಗೆ ಒಪ್ಪಕ್ಕಿಲ್ಲ ಅಲ್ವಾ, ಬುಟಾಕತ್ತಾಗಿ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಆ ಭಗವಂತ ಮಾಡ್ದಂಗೆ ಆಯ್ತದೆ ಮಗ, ಸುಮ್ಮನೆ ಇರತ್ತಾಗಿ. ನೋಡ್ನೆ, ನಿನಗೂ ಊಟ ಶಿವ ಹುಲ್ಲು ನೀರು ಕೊಡ್ದಾನೆ ಸಾಯ್ಸಕ್ಕಿಲ್ಲ, ಹಂಗೆ ಅವಳಿಗೂ ಶಿವ ಕಾಪಾಡೆ ಕಾಪಾಡ್ತಾನೆ. ಬುಡ್ನೆ ಬುಡ್ನೆ ತಗೆ ಮುಡದ ದಡ ಮುಡದ ಮಾಡ್ಕೊಂಡಿದ್ದ ಕೆಲಸಕ್ಕೆ ನೀನುವೇ ಅವಳು ದಡ್ಡಿಕನೋ. ಅಯ್ಯೋ ಬಿಡು, ಅವಳು ಕುಟ್ಟೇನು ಅಂತ ನೀನು ಸೋಲಕ್ಕಿಲ್ಲ, ಅವಳು ಸೋಲಕ್ಕಿಲ್ಲ ಅಂದ್ರೆ ಹೆಂಗೆ ಹೆಂಗೆ ಹೇಳು? ಬಿಡು ತಗೆ, ಹೆಂಗಾರು ಮಾಡ್ಕೊಳ್ಳಿ ತಗೆ ಬಿಡು, ಹೆಂಗಾರು ಮಾಡ್ಕೊಂಡು ಸಾಯ್ಲಿ ಕನಕ. ನಾನಂತೂ ತಲೆಗೆಡ್ಸ್ಕೊಳಕ್ಕಿಲ್ಲ. ನಮ್ಮ ಮನೆಯೊಳಗೆ ಕಾಲು ಹಾಕೋದು ಬೇಡ. ಓದೋಳು ಅನ್ಬೋಸ್ಕೊಂಡಿರ್ಬೇಕು, ಕಷ್ಟ ಸುಖ ಗಂಡ ಮನೆ. ಅಷ್ಟು ಬಿಟ್ರೆ ಕರ್ಕ ಬಂದಿರ್ಸ್ಕೊಳ್ಳೋದು, ಅವ್ನು ಕರ್ಕ ಬಂದಿರ್ಸ್ಕೊಳ್ಳೋದು ಇವೆಲ್ಲ ಆಯ್ಕಿಲ್ಲ. ಮೊದಲೇ ಹತ್ತು ಎಕರೆ ಆಸ್ತಿಗೆ ಗೇಣ್ ಹಾಕ್ತಾರ ಗೊತ್ತ ಅವನು ಮಗ್ನವೇ. ಅವ್ನ ನಾಟ್ಕೊಳ್ಬಿಟ್ಟು ನಂಗೇನು ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ಯಾ? ಹಿಂಗೆ ಬ್ಯಾರೆ ಹೋದ್ರೆ ಆಮೇಲೆ ಮೆತ್ತ ಕರ್ಕ ಬರ್ತಾರೆ, ಕರ್ಕ ಬಂದು ಮನೆ ಇಟ್ಕೊಬಿಡೋದ ಅಂತ ಪ್ಲಾನು ಕತ್ ಕೂತ್ಕೊಂಡು ನೀನು. ನಿನ್ಗೇನು ಗೊತ್ತು ಅವ್ರ ಪ್ಲ್ಯಾನು? ಆಯ್ತು ಸುಮ್ಕಿರು ಸುಮ್ಕಿನ, ಆಯ್ತು ಕರ್ಕೊಂಡೆ ಬರ್ಬಿಡು. ಯಾರು ಹೇಳಿದ್ರು ಏ ಕರ್ಕ ಬರಕಿಲ್ಲ. ಕರ್ಕೊಂಡೋಗಿರೋ ನಾಟ ಚಲ್ದಿನ ಸಾಕ್ಬೇಕು ಇರ್ತಿ ಮಕ್ಳೇ, ಆಗಲ್ವಾ ಒಪ್ಕೊಳ್ಳೋದು ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.